ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಬಂದು ಚಿಕ್ಕದಾಗೆ ಮಾಡ್ತಾಯಿದ್ದೀನಿ, ಆದರೂ ಇವತ್ತಿನ ಟಾಪಿಕ್ಕು ತುಂಬ ಫೇಮಸ್ ಆಗಿರೋ ಟಾಪಿಕ್ಕು. ಇಲ್ಲಿ ಏನು ಟಾಪಿಕ್ ಓಡ್ತಾ ಇದೆ ಅಂದರೆ, ಸೊ ಹೈಡ್ ಮಾಡಿದ್ರೆ ವಾಚ್ ಅವರ್ಸು ಬರಲ್ಲ, ಸೊ ಹೈಡ್ ಮಾಡಿದ್ರೆ ಚಾನಲ್ಲು ಗ್ರೋ ಆಗಲ್ಲ, ಸೊ ಹೈಡ್ ಮಾಡಿದ್ರೆ ಎಲ್ಲರಿಗೂ ಒಂದೊಂದು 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 ಸಮಥಿಂಗ್ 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 ಮೈಂಡಲ್ಲಿದೆ. ಸೊ ಕೆಲವ್ರಿಗೆ ಅಕ್ಕಂದಿರೋಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಷ್ಟೇ ಬ್ಯಾಡ್ ಕಮೆಂಟ್ ಬಂದರೂ ಉಗಿಸ್ಕೊಂಡು ನೋಡಿಕೊಂಡು ಇರ್ತೀರಾ? ಸೊ ಉಗಿಸ್ಕೊಂಡು ನೋಡಿಕೊಂಡು ಇರ್ತೀರಾ ಅಂದರೆ ಇರ್ರಪ್ಪ, ನನಗೇನು ಬೇಜಾರಿಲ್ಲ. ನಮಗೂ ಈ ವಿಡಿಯೋ ಮಾಡೋಕ್ಕೇನು ಉದ್ದೇಶ ಅಂದರೆ ಹೇಳ್ತೀನಿ, ಸ್ವಲ್ಪ ಜನಕ್ಕೆ ಒಂದು ಡೌಟ್ ಇದೆ. ಸೊ ಹೈಡ್ ಮಾಡಿದ್ರೆ ನಮಗೆ ವಾಚ್ ಅವರ್ಸ್ ಬರಲ್ವಾ ಅಂತ. ಸೊ ಹೈಡ್ ಮಾಡಿದ್ರೆ ವಾಚ್ ಅವರ್ಸ್ ಬರಲ್ಲ ಅಂತ ಸೊ ಎಲ್ಲಿದೆ, ಯಾವ್ರು ಹೇಳಿದ್ದಾರೆ, ಯಾವ ಯೂಟ್ಯೂಬ್ ಅವ್ರು ಹೇಳಿದ್ದಾರೆ, ಯಾವ ರೂಟು ಅಲ್ಲಿ ರೂಲ್ಸ್ ಇದೆ, ದಯವಿಟ್ಟು ತೋರಿಸಿ, ನಾವು ತಿಳ್ಕೊಳ್ಳೋಣ. ಯಾಕಂದರೆ ಸುಮ್ಮನೆ ಬಾಯಿಗೆ ಬಂದಿದ್ದು ಎಲ್ಲ ಸುಳ್ಳು ಹೇಳಿ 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 ಇಲ್ಲಿರೋರು ಹೆಂಗೆ ಗೊತ್ತಾ, ಅದೇ ಹೇಳಿದೆನಲ್ಲ ಫಸ್ಟು ವೀಡಿಯೋಸಲ್ಲೆಲ್ಲ, ಯಾರಾದರೂ ಒಬ್ರು ಹ್ಞೂ ಅಂದರೆ ಹಾಂ ಹ್ಞೂ ಅಕ್ಕ ನೀನು ಹೇಳ್ದೆ ಅಂತ ಓಡ್ತಾ ಇರ್ತಾರೆ ಹಿಂದ್ಗಡೆ ಹಿಡ್ಕೊಂಡು. ಆ ಥರ ಆಗ್ಬಿಟ್ಟೈತೆ ಪರಿಸ್ಥಿತಿ. ಸೊ ಹೈಡ್ ಮಾಡಿದ್ರೆ ಏನೋ ನಿಮಗೆ ವಾಚ್ ಅವರ್ಸ್ ಏನು ಕಮ್ಮಿ ಆಗುತ್ತಾ ಅಂತ ಟೆನ್ಷನೇ ತೊಗೊಬೇಡಿ. ಸೊ ನೀವೇ ಹೇಳಿ, ಸೊ ಹೈಡ್ ಮಾಡಿದ್ರೆ ವಾಚ್ ಅವರ್ಸ್ ಕಮ್ಮಿ ಆಗುತ್ತಂದರೆ ಸೊ ಆಪ್ಷನ್ಸ್ ಏನಕ್ಕೆ ಕೊಡಬೇಕಕ್ಕ, ಏನಕ್ಕೆ ಕೀಳಕ್ಕೆ ಕೊಡಬೇಕಕ್ಕ? ಸೊ ಎಲ್ಲ ಅಕ್ಕಂದಿರಿಗೆ ನಾನು ಒಂದು ಪ್ರಶ್ನೆ ಮಾಡ್ತಾಯಿದ್ದೀನಿ. ಆಮೇಲೆ ಏನಾದರೂ ಹೇಳ್ಬಿಟ್ರೆ ಅಂದ್ಕೊಳ್ಳಿ, ನಿಮ್ಮ ಬಗ್ಗೆ ನಮ್ಮ ಬಗ್ಗೆ ಹಿಂಗೆ ಹೇಳ್ಬಿಟ್ಟ ಅಂತ ಓಡ್ ಬಂದ್ಬಿಡ್ತೀರೋ, ಯಾಕೆ ಈ ಥರ ಹೇಳಿದಿರೋ, ಈ ಥರ ಹೇಳಬಾರ್ದಿತ್ತು ಅಂತ. ಬರೀ ಸುಳ್ಳನ್ನ ಸೇರಿಸ್ಬಿಟ್ಟು ಮಾತಾಡೋದು ಜನನೇ ಇಲ್ಲಿ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಯೂಟ್ಯೂಬಲ್ಲಿ ಕೆಲವರು. ಸೊ ಎಲ್ಲರಿಗೂ ಹೇಳ್ಬಿಟ್ರೆ ಆಮೇಲೆ ಅಯ್ಯೋ ನನ್ನ ಬಗ್ಗೆ ಹಿಂಗೆ ಮಾತಾಡ್ಬಿಟ್ಟ ಅಂತ ಓಡ್ ಬಂದ್ಬಿಡ್ತೀರ ಎಲ್ಲರೂ. ಸೊ ಅದ್ರ ಬಗ್ಗೆ ಬಿಟ್ಟಾಕಿ. ಇವಾಗ ನಾನು ಹೇಳಕ್ಕೆ ಬಂದಿರೋದು ವಿಷಯ ಏನಂದರೆ, ಸೊ ಇವಾಗ ಹೈಡ್ ಮಾಡಿದ್ರೆ ವಾಚ್ ಅವರ್ಸ್ ಬರಲ್ಲ ಅಂತೀರಲ್ಲ, ಸೊ ಏನು ಪ್ರೂಫು ಅಂತ ಸ್ವಲ್ಪ ತೋರ್ಸ್ರಕ್ಕ. ಸೊ 2 ದಿವಸ ನಾಟಕ ಮಾಡಿಕೊಂಡು ಸೊ ಮುಂದೆ ಹೋಗಿ ಮೋನೋ ಮಾಡಿಕೊಂಡು ಸೊ ಏನು ಉದುರ್ಬಿಡುತ್ತೆ ಬೇಜಾನು. ಸೊ ನಾವು ಒಂದು ವರ್ಷದಿಂದ ಬೇರೆ ಚಾನಲಲ್ಲೂ ನೋಡ್ತಾ ಇದ್ದೀವಿ, ಎಲ್ಲ ಮೋನೋ ಆಗಿರೋರು ಅಮ್ಮಮ್ಮ ಅಂದರೆ ನಿಜ ಹೇಳ್ತೀನಿ ನೋಡಿ, ಅಮ್ಮಮ್ಮ ಅಂದರೆ $100ಗೆ ಒಂದು 10,000 ರೂಪಾಯಿ ದುಡಿತಾರ್ರಿ. ಅದು ಒಂದು ವರ್ಷಕ್ಕೆ 10,000 ರೂಪಾಯಿ ಸಾಕಾ ನಮಗೆ? ನೀವೇ ಹೇಳಿ. ಸೊ 10,000 ರೂಪಾಯಿ ತೊಗೊಂಡು ಅವ್ರ ಕಷ್ಟ ತುಂಬ ಕಷ್ಟನೇ, ನಾನು ಒಪ್ಕೊತೀನಿ. ಒಂದು 10,000 ರೂಪಾಯಿ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ. ಸೊ ಅದು ಯೂಟ್ಯೂಬಲ್ಲಿ ಮಾಡೋದಂದ್ರೆ ತುಂಬ ಅಂದರೆ ತುಂಬ ಕಷ್ಟ. ಸೊ ಎಲ್ಲರೂ ತೋರಿಸಿರ್ತಾರಲ್ಲ, ಸೊ ಕಾರ್ ತೋರಿಸಿ ಮನೆ ತೋರಿಸಿ ನಾನು ಇಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ. ಸೊ ಅದು ಮಾಡಿರೋರು ಇದ್ದಾರೆ. ಏನು ಗೊತ್ತಾ, ಸೊ ಅವಾಗ ಜನಸಂಖ್ಯೆ ಕಮ್ಮಿ ಇತ್ತು ಯೂಟ್ಯೂಬಲ್ಲಿ ಮಾಡೋರು. ಇವಾಗ ಜನಸಂಖ್ಯೆ ಯದ್ವಾ ತದ್ವಾ ಇದ್ದಾರೆ. ಯಾಕಂದರೆ ದುಡ್ಡು ಯೂಟ್ಯೂಬಲ್ಲಿ ದುಡ್ಡು ಸಿಗುತ್ತಂದ್ರು ಹೆಣಾನು ಬಾಯ್ ಬಿಡಲ್ಲ ಅಂತಾರಲ್ಲ, ಅದೇ ಥರ ನಮ್ಮ ಜನನೂ ಬಾಯ್ ಬಿಡ್ತಾರೆ. ನಾನು ಅದ್ರಿಗೆ ಬಾಯ್ ಬಿಟ್ಟಿದ್ದು, ಬೇರೆ ಏನಕ್ಕೂ ಅಲ್ಲ ಕಣ್ರಕ್ಕ, ಹೇಳ್ತೀನಿ ಕೇಳಿ. ಸೊ ಇವಾಗ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯೂಟ್ಯೂಬು ಬರೀ ಟೈಮ್ ಪಾಸ್ ಯೂಸ್ ಮಾಡಿ, ಅದು ಬಿಟ್ಟು ಬರೀ ಹೈಡ್ ಮಾಡಿದ್ರೆ ವಾಚ್ ಅವರ್ಸ್ ಬರಲ್ಲ, ಹೈಡ್ ಮಾಡಿದ್ರೆ ನಮ್ಮ ಚಾನಲ್ ಪ್ರಾಬ್ಲಮ್ ಆಗುತ್ತೆ, ಹೈಡ್ ಮಾಡಿದ್ರೆ ಅಂತ. ಸರಿ, ನೀವು ನಂಬ್ತಿರಲ್ವ, ನನ್ನ ಹತ್ರ ಬಂದ ನಾಲ್ಕು ನಾಲ್ಕು ಚಾನಲ್ಗಳು ಬಂದೈತೆ ರೀ. ಸೊ ಮಾನಿಟೈಸ್ ಆಗಿ 2 ಪೇಮೆಂಟ್ ತೊಗೊಂಡು ಅವ್ರದ್ದು ಡಿಲೀಟ್ ಆಗೈತೆ. ಏನಕ್ಕೆ ಹೇಳಿ? ಸೊ ಬೇರೆಯವ್ರ ವೀಡಿಯೋಸ್ ಎತ್ತು ಹಾಕಿದ್ದಕ್ಕೆ ಹೋಗುತ್ತೆ. ಸೊ ನೀವು ಈ ತಿಳ್ಕೊಂಡು ಏನು ಗೊತ್ತಾ, ಏನು ಮಾಡಬೇಕೋ ಅದನ್ನು ಮಾತ್ರ ಯಾರೂ ಮಾಡಲ್ಲ, ಏನು ಮಾಡಬಾರ್ದು ಅದು ಮಾತ್ರ ಚೆನ್ನಾಗಿ ಮಾಡ್ತೀರ ಇಲ್ಲಿರೋರು. ಸೊ ಏನಂದರೆ, ಅಕ್ಕ ನೀನು ಹೊಡಿಯಕ್ಕ ತಮಟೆ ಅಂದ್ರೆ, ಇಲ್ಲ ನಾನು ಡೋಲೆ ಹೊಡಿತೀನಿ ಅಂತೀರ ನೀವೆಲ್ಲರೂ. ಇರಕ್ಕ ನಿಂದೇನು ಸೌಂಡ್ ಬರ್ತಾ ಇಲ್ಲ, ನಂದು ಇನ್ನೂ ಸೌಂಡ್ ಬರುತ್ತೆ ನೋಡು ಅಂತ ಕರ್ಕೊಂಡೋಗ್ಬಿಟ್ಟು ಅಕ್ಕ ನೋಡಕ್ಕ ಚೈನ್ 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 ಅಂತ ಹೊಡ್ಕೊಂಡು ಹೋಯ್ತಾ ಇರ್ತೀರ. ಇದೇ ಆಗಿರೋ ಪರಿಸ್ಥಿತಿ. ಇಲ್ಲಿರೋರೆಲ್ಲ ಸುಮ್ಮನೆ ಹೈಡ್ ಮಾಡಿದ್ರೆ ವಾಚ್ ಅವರ್ಸ್ ಕಮ್ಮಿ ಬರುತ್ತೆ ಅಂತ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಸುತ್ತಾಡ್ತವ್ರೆ. ಬ್ಲೂ ರಿಮೂವ್ ಮಾಡಿದ್ರೆ ನಿಮಗೆ ವ್ಯೂಸ್ ಬರುತ್ತೆ, ಬ್ಲೂ ಕೊಟ್ಟರೆ ವ್ಯೂಸ್ ಬರೋಲ್ಲ, ಬ್ಲೂ ಕೊಟ್ಟರೆ ಮಾನಿಟೈಸ್ ಆಗಲ್ಲ ಅಂತ. ಎಲ್ಲರದು ಆಗುತ್ತೆ ರೀ ಮಾನಿಟೈಸು, ಅರ್ಥ ಆಯ್ತಾ? ಸೊ ನಮಗೆ ಏನಂದರೆ ಯೂಟ್ಯೂಬ್ ಅವರೇ, ಯೂಟ್ಯೂಬು ಒಂದೊಂದು ಸಲ ತಿಕ್ಲು ಥರ ಮಾಡಿಬಿಡುತ್ತೆ. ಏನು ಮಾಡ್ಬೇಕು ಹೆಂಗೆ ಮಾಡ್ಬೇಕಂತ ಗೊತ್ತಾಗಲ್ಲ. ಒಂದೊಂದು ಟೈಮ್ ರಿಯೂಸ್ ಕಂಟೆಂಟ್ ಎಷ್ಟೋ ಜನ ಕೊಟ್ಬಿಟ್ಟಿದ್ದಾರೆ, ಎಷ್ಟೋ ಜನ ಅಪ್ಲೈ ಮಾಡಿದಾಗ ಸುಮ್ಮನೆ ಸುಳ್ಳು ಹೇಳ್ಕೊಬೇಡಿ. ಯಾಕಂದರೆ ಒಂದು ಬ್ಯಾಡ್ ಕಮೆಂಟ್ ಬಂದಾಗ ಸೊ ತುಂಬ ಹರ್ಟ್ ಆಗುತ್ತೆ ಪ್ರತಿಯೊಬ್ಬರಿಗೂ. ಸ್ಟಾರ್ಟಿಂಗ್ ಯಾರಿಗೆ ಬ್ಯಾಡ್ ಕಮೆಂಟ್ ನಮಗೂ ಬರುತ್ತೆ, ಹುಡುಗರಿಗೂ ಬರುತ್ತೆ, ಹುಡುಗರು ತಲೆ ಕೆಡ್ಸ್ಕೊಳಲ್ಲ. ಬಟ್ ನೀವೇನಂದರೆ ಗೊತ್ತಾ, ಬ್ಯಾಡ್ ಕಮೆಂಟ್ ಬಂದಾಗ ಹೈಡ್ ಮಾಡಿ. ಅಟ್ಲೀಸ್ಟ್ ನಿಮ್ಗೆ ಹೈಡ್ ಮಾಡೋಕ್ಕಾಗಲ್ವಾ, ಓಕೆ ಟೈಮ್ ಔಟ್ ಕೊಟ್ಟು ಬಿಸಾಕಿ. ಅದು ಟೈಮ್ ಔಟ್ ಕೊಟ್ಟರು ನಿಮಗೆ ವಾಚ್ ಅವರ್ಸ್ ಕಮ್ಮಿ ಆಗುತ್ತಂದರೆ, ಸೊ ವಾಚ್ ಅವರ್ಸ್ಗೋಸ್ಕರ ನಮ್ಮ ಅದೇ ಹೇಳ್ತಾರಲ್ಲ ಮಾನ ಮರ್ಯಾದೆ ಕಳ್ಕೊಂಡು, ಸೊ ಅದು ವಾಚ್ ಅವರ್ಸ್ ಬೇಕಾ? ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಫಸ್ಟು ಹೈಡ್ ಮಾಡಿ ಬಿಸಾಕಿ ಏನಾದರೂ ಬ್ಯಾಡ್ ಕಮೆಂಟ್ ಬಂದರೆ, ಅರ್ಥ ಆಯ್ತಾ? ಸುಮ್ಮನೆ ಈ ಥರ ಸುಳ್ಳು ಹೇಳ್ಕೊಂಡು ನೀವು ಸುತ್ತಬೇಡಿ. ತುಂಬ ಜನ ಬಂದು ನನಗೆ ಕೇಳ್ತಾರೆ, ಸೊ ಲೈವಲ್ಲಿ ಈ ಥರ ಹೈಡ್ ಮಾಡಿದ್ರೆ ವಾಚ್ ಅವರ್ಸ್ ಬರಲ್ವ ಅಂತ. ಮೊದಲು ನಮ್ಮನ್ನ ಹೇಳ್ತಾರಲ್ಲ ಅದು, ಸೊ ನಮಗೆ ಬೆಲೆ ಕೊಡಿ, ಆಮೇಲೆ ಆ ವಾಚ್ ಅವರ್ಸ್ಗೆ ಕೊಡ್ತೀರಂತೆ ಬೆಲೆ. ಸೊ ಯೂಟ್ಯೂಬ್ಗಂತ ಮುಂಚೆ ನಮಗೆ ನಾವು ಸ್ವಲ್ಪ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ. ಸುಮ್ಮನೆ ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೇದು, ತಿಳ್ಕೊಂಡೆ ಮಾತಾಡಬೇಡಿ ಯಾರು. ನಾನು ವಿಡಿಯೋ ಮಾಡೋಕ್ಕೆ ಕಾರಣ ಇಷ್ಟೇ ರೀ. ಸುಮ್ಮನೆ ಇಲ್ಲಿ ತುಂಬ ಜನ ಹೈಡ್ ಮಾಡಿದ್ರೆ ಇದಾಗುತ್ತೆ ಅದಾಗುತ್ತೆ ಹಿಂಗಾಗುತ್ತೆ ಹಂಗಾಗುತ್ತೆ, ಬರೀ ಸುಳ್ಳುಗಳು ಹೇಳ್ಕೊಂಡು ಸುತ್ತಾಡ್ತವ್ರೆ. ಯೂಟ್ಯೂಬ್ ಭವಿಷ್ಯನೇ ಇಷ್ಟೇ ರೀ. ಸೊ ಏನಾದರೂ ನಮ್ಮ ಅದೃಷ್ಟ ಸ್ವಲ್ಪ ಚೆನ್ನಾಗಿದ್ರೆ ವಿಡಿಯೋ ಓಡಿದ್ರೆ ಸೊ ಸಂಪಾದನೆ ಮಾಡ್ಬೋದು, ಇಲ್ಲಾಂದರೆ ಕೊನೆವರೆಗೂ ನೊಣನೇ ಹೊಡ್ಕೊಂಡಿರ್ಬೇಕು. ಇಲ್ಲೆಲ್ಲ ಮಾನಿಟೈಸ್ ಆದವರೇ ನೊಣ ಹೊಡ್ಕೊಂಡು ಕೂತ್ಕೊಂಡಿದ್ದಾರೆ, ಇನ್ನೇನು ಮಾತಾಡೋಣ. ಬೇಕಾದರೆ ಯಾರ್ದಾರ್ದು ಮಾನಿಟೈಸ್ ಆಗಿರುತ್ತೆ ಅವ್ರ ಹತ್ರ ಹೋಗಿ ಕೇಳಿ, ಎಷ್ಟು ಲಕ್ಷ ಸಂಪಾದನೆ ಮಾಡಿದ್ಯಾ ಅಂತ ಜಸ್ಟ್ ಕೇಳಿ, ಆಮೇಲೆ ಮಾತಾಡಿ. ಸುಮ್ಮನೆ ಬಾಯಿಗೆ ಬಂದಿದ್ದು ಯಾರು ಹೇಳ್ಕೊಂಡು ಸುತ್ತಾಡಬೇಡಿ ಅಂತ ಸೊ ವಿಡಿಯೋ ಹೇಳ್ತಾ ಇದ್ದೀನಿ. ಸೊ ಹೈಡ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಹೈಡ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂದರೆ ಹೈಡ್ ಆಪ್ಷನ್ಸ್ ಏನಕ್ಕೆ ಕೊಟ್ಟಿರಬೇಕು? ಯಾರಾದರೂ ಯೋಚನೆ ಮಾಡಿದ್ರೆ ಯೋಚನೆ ಮಾಡೋಕ್ಕಂತೂ ನಿಮಗೆ ಟೈಮ್ ಇಲ್ಲ. ಸೊ ತುಂಬ ತಿಳಿದವ್ರು ನೀವೆಲ್ಲ, ತುಂಬ ಓದಿದವರು ಕೂಡ. ನೀವು ಹೆಂಗಿದ್ರೆ ಇನ್ನೇನು ನಾವು ಹೆಂಗಿರೋಣ. ಸೊ ಹಿಂಗೆ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಕೋಕಿಲ ಲೈವಲ್ಲಿ ಫಸ್ಟ್ ಟೈಮ್ ಈ ಥರ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪು ಸರಿ ಏನೇ ಇದ್ರೆ ಹೇಳಿ, ಪರವಾಗಿಲ್ಲ. ಸೊ ಇವಾಗಲೂ ಹೇಳ್ತೀನಿ, ನಾನೂ ಬಂದಿರೋ ದುಡ್ಗೋಸ್ಕರ, ಬಟ್ ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಹಿಂಗೆ ಮಾಡಿ ಹಂಗೆ ಮಾಡಿ ಹಿಂಗೆ ಉದ್ಧಾರ ಆಗಿಬಿಡ್ತೀರ ಅಂತ ಹೇಳೋರ್ನ ನಂಬ್ತೀರ ಹೊರ್ತು ಡೈರೆಕ್ಟಾಗಿ ನಿಜ ಮಾತಾಡೋರ್ನ ಯಾರು ನಂಬರಲ್ಲ. ಈ ವಿಡಿಯೋಗೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನಾನೇನು ಮಾಡಲಿ, ನೋಡಿದ್ರೆ ಪೂರ್ತಿ ನೋಡಿ, ಇಲ್ಲಾಂದರೆ ನೋಡೋಕ್ಕೆ ಹೋಗ್ಬೇಡಿ ಅಂತ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.